हाय फ्रेंड्स, आज हांव पुಳಿ ಕೊದ್ದೆಲ್ करता सर. ಕನ್ನಡದಲ್ಲಿ ಕೊದ್ದೆಲ್ ಹೇಳ್ತಾರೆ, ಹುಳಿ ಕೊದ್ದೆಲ್ ಹೇಳ್ತಾರೆ.
ಕುವಾಳ ಪುಳಿ ಕೊದ್ದೆಲ್ कशी करची म्हणून सांगून दिता सर. ಕುಂಬಳದ ಪುಳಿ ಕೊದ್ದೆಲ್, ಕುಂಬಳಕಾಯಿ ಹುಳಿ ಹೇಗೆ ಮಾಡುದಂತ ಹೇಳ್ಕೊಡ್ತಾ ಇದ್ದೇನೆ GSB style. ಕುಂಬಳಕಾಯಿಯನ್ನು ಹೀಗೆ ಸಣ್ಣ ಸಣ್ಣ ಹೋಳುಗಳಾಗಿ ಕತ್ತರಿಸಿ ನೀರಲ್ಲಿ ಇಡಿ, ಒಂದು ಸಲ ನೀರಲ್ಲಿ ತೊಳೀರಿ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ ಇಡಬೇಕು. ನಂತರ ಮಸಾಲೆಗೆ ನಾನು ರೆಡಿ ಮಾಡಿಟ್ಟಿದ್ದೇನೆ. 1 ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಜೀರಿಗೆ, 2 ಸ್ಪೂನ್ ಕೊತ್ತಂಬರಿ, 1 ಸ್ಪೂನ್ ಅಕ್ಕಿ, 4-5 ಬ್ಯಾಡಗಿ ರೆಡ್ ಚಿಲ್ಲಿ, ಕರಿಬೇವು, ಹಿಂಗು, 4 ಮೆಂತೆ, 1 ಸ್ಪೂನ್ ಎಳ್ಳು, ಸ್ವಲ್ಪ ತೆಂಗಿನಕಾಯಿ ತುರಿ, ಅರ್ಧ ತೆಂಗಿನಕಾಯಿ. ಇದಿಷ್ಟನ್ನು ಸ್ವಲ್ಪ ಎಣ್ಣೆಯಲ್ಲಿ ಹಾಕಿ ಮೀಡಿಯಮ್ ಲೋ ಫ್ಲೇಮಲ್ಲಿ ಸಣ್ಣದಾಗಿ ಫಸ್ಟಿಗೆ ಡ್ರೈ ಇಂಗ್ರೀಡಿಯೆಂಟ್ಸ್ ಹುರಿಯಿರಿ. ಎಣ್ಣೆ ಹಾಕಿ, 2 ಸ್ಪೂನ್ ಎಣ್ಣೆ ಹಾಕಿ ಕೊತ್ತಂಬರಿ, ಜೀರಿಗೆ, ಮೆಂತೆ, ಕಡಲೆಬೇಳೆ, ಅಕ್ಕಿ, ಬ್ಯಾಡಗಿ ರೆಡ್ ಚಿಲ್ಲಿ, ಕರಿಬೇವು ಎಲ್ಲ ಹುರಿಯಿರಿ ಸಣ್ಣ ಗ್ಯಾಸ್ ಇಟ್ಟು. ನಂತರ ಇದರಲ್ಲಿ ತೆಂಗಿನಕಾಯಿ ತುರಿ, ಇದನ್ನು ಸಹ ಹುರಿಯಿರಿ. ಸಣ್ಣ ಹುಳಿ ಹಾಕಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಬೇಕು, ತರ್ತರಿಯಾಗಿ ಗ್ರೈಂಡ್ ಮಾಡಿ. ನಂತರ ಒಂದು ಪಾತ್ರೆಗೆ ಸ್ವಲ್ಪ 1-2 ಗ್ಲಾಸ್ ನೀರು ಇಟ್ಟು ಅದಕ್ಕೆ ಉಪ್ಪು ಹಾಕಿ ಹೋಳುಗಳಾಗಿ ಕತ್ತರಿಸಿದ ಕುಂಬಳಕಾಯಿ ಹಾಕಿ ಸಣ್ಣ ಬೆಲ್ಲ ಒಂದು ಇಷ್ಟು ಹಾಕಿ, ನಾನು ಹಾಕಿದ್ದೇನೆ, ಇಷ್ಟು ಹಾಕಿ ಅರಶಿನ ಹಾಕಿ ಫುಲ್ ಬೇಯಿಸಬೇಡಿ, ಅರ್ಧ ಬೇಯಿಸಿ. ಅರ್ಧ ಬೆಂದ ನಂತರ ಮಿಕ್ಸಿಯಲ್ಲಿ ಹಾಕಿ ತರಿತರಿಯಾಗಿ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಹಾಕಿ. ತುಂಬ ಗ್ರೈಂಡ್ ಮಾಡಬೇಡಿ, ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು.
ಕುಂಬಳಕಾಯಿಯನ್ನು ಹೋಳುಗಳನ್ನು ಚೆನ್ನಾಗಿ ಬೇಯಿಸಬೇಡಿ. ಅರ್ಧ ಬೆಂದ ನಂತರ ಮಸಾಲೆ ಹಾಕಿ, ನಂತರ ಮಸಾಲೆಯಲ್ಲೇ ಕುಂಬಳಕಾಯಿ ಫುಲ್ ಬೇಯ್ತದೆ. ಕುದಿ ಬಂದ ನಂತರ ಚೆನ್ನಾಗಿ ಕುದಿಸಿ, ನಂತರ ಸಾಸಿವೆ ಕರಿಬೇವು ಒಗ್ಗರಣೆ ಕೊಡಿ. ಸಾಸಿವೆ ಕರಿಬೇವು ಒಗ್ಗರಣೆ ಕೊಟ್ಟ ನಂತರ ಇದಕ್ಕೆ ಬೇಕಾದರೆ ನಿಮ್ಮಲ್ಲಿ ಇದ್ದರೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಬೋದು, ಸ್ವಲ್ಪ ಟೇಸ್ಟಿಗೆ. ಇಲ್ಲಿಗೆ ಪುಳಿಕೊದ್ದೆ ರೆಡಿ ಆಗ್ತದೆ ನಮ್ಮದು KSB style.